ಈಗ
Muruga son of Kanunu trailer launch release ಆಗ್ತಿದೆ. ಆಲ್ the best ಹೇಳ್ತಾರೆ.
Thank you, ಒಳ್ಳೆಯದಾಗಲಿ.
ನಾಯಕ ನಟಿ ಮಮತಾ ರಾಹುತ್ ಅವರು ಹಾಗೆ ಚಿತ್ರದ ಪ್ರಮುಖ ಭೂಮಿಕೆಯಲ್ಲಿರೋರು ಕಿರಣ್ ಅವರು ದಯಮಾಡಿ ಬಂದು ಜಾಯ್ನ್ ಆಗಬೇಕು.
ಈ ಸಿನಿಮಾನ ತುಂಬ ಕಷ್ಟಪಟ್ಟು ನಿರ್ಮಾಪಕರಾದ ಮುನಿಕೃಷ್ಣವರು ತಯಾರು ಮಾಡಿದ್ದಾರೆ. ನಾನು ನಿರ್ದೇಶನ ಮಾಡೋಕ್ಕೆ ನನಗೊಂದು ಅವಕಾಶ ಕೊಟ್ಟಿದ್ದಾರೆ. ಇನ್ನೊಂದು ಒಳ್ಳೆಯ ವಿಷಯ ಏನಂದರೆ, ಈ ಸಿನಿಮಾಕ್ಕೆ ಅಪ್ಪು ಸರ್ ಅವರು ಒಂದು ಬೈಟ್ಸು ಕೊಟ್ಟಿದ್ದಾರೆ, ಅದೊಂದು ಒಳ್ಳೆಯ ವಿಷಯ. ಹಾಗಾಗಿ ಆ ಸಿನಿಮಾ ನಿಲ್ಬಾರ್ದು ಅಂತ ಅವರು ಒಂದು ಒಳ್ಳೆಯ ಪ್ರಯತ್ನ ಮಾಡಿದ್ದಾರೆ. ಹಾಗಾಗಿ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗಾಗಿ ಈ ಸಿನಿಮಾಕ್ಕೆ ನಮ್ಮ ಸಾಹಸ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಹಾಗೆ ಕೌರವ ವೆಂಕಟೇಶ್ ಅವರಾಗಲಿ, ಥ್ರಿಲ್ಲರ್ ಮಂಜು ಅವರಾಗಲಿ, ಎಲ್ಲ ಕಲಾವಿದರು ತುಂಬ ಚೆನ್ನಾಗಿ ಪಾತ್ರ ಮಾಡಿದ್ದಾರೆ. ಏನು ಹೇಳ್ಬೋದು ಅಂದರೆ, entertainment, full out and out comedy movie. Muni ಸರ್ನ ಇಟ್ಕೊಂಡು ಏನು ಮಾಡ್ಬೋದು ಅಷ್ಟು ಮಾಡಿದ್ದೀನಿ. ಅವರು ಏನು ಹೇಳ್ಬೇಕಂದ್ರೆ, ಅವರ ಪ್ರಯತ್ನ ಮೀರಿ ಅವರು ಆ್ಯಕ್ಟ್ ಮಾಡಿದ್ದಾರೆ. ನನ್ನ ಪ್ರಯತ್ನ ಮೀರಿ ನಾನು ಒಂದು ಈ ಸಿನಿಮಾನ ನಿರ್ದೇಶನ ಮಾಡಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. Thank you.
Cinema ಯಾವಾಗ ಶುರುವಾಗಿದ್ದು?
ಸಿನಿಮಾ ಆಯಿತು, ಇದು ಮೋಸ್ಟ್ಲಿ 2 ವರ್ಷ ಆಗಿದೆ ಮೇ ಬಿ.
ವೈಟ್ ಕೊಟ್ಟಿದ್ದು ಯಾವಾಗ? ಪುನೀತ್ ಅವರು.
ಪುನೀತ್ ಸರು ಜೇಮ್ಸ್ ಟೈಮಲ್ಲಿ ಬೈಟ್ಸ್ ಕೊಟ್ಟಿರೋದು.
ನೀವು ಇದಕ್ಕೆ ಮುಂಚೆ ಯಾವ್ದಾರ ಮಾಡಿದ್ದು?
ನಾನು ತುಳು ಸಿನಿಮಾ ಜಾಸ್ತಿ ಮಾಡಿರೋದು. ಕಡಲಮಗೆ, ಜೈ ತುಳುನಾಡು, ಅದಾದಮೇಲೆ ಸಂತ ಲಾರೆನ್ಸ್ ಒಂದೇ ಒಂದು ಸಾರಿ, ಅದಾದಮೇಲೆ ಈಗ 2 ಸಿನಿಮಾ ನಡೀತಾ ಇದೆ. ನಾನು ಕನ್ನಡಿಗ ಕಂಪ್ಲೀಟ್ ಆಯಿತು. ಇವಾಗ ಇನ್ನೊಂದು ಮೂವಿ ನಡೀತಾ ಇದೆ ಈಗ ಶೂಟಿಂಗ್ ಆಲ್ರೆಡಿ, ಅಪ್ಪು ಗ್ಯಾರೇಜ್ ಅಂತ.
ಇದು ಫಸ್ಟ್ ಫಿಲಮ್ ನಿಮ್ಮದು ಕನ್ನಡದಲ್ಲಿ?
ಹಾಂ, ಇಲ್ಲ, ಇದು ಐದನೇ ಸಿನಿಮಾ.
ಫಸ್ಟ್ ಫಿಲಮ್ ಇದು ಕನ್ನಡದಲ್ಲಿ?
ಹಾಂ, ಕಡಲ ಮಗೆಗೆ ಸ್ಟೇಟ್ ಅವಾರ್ಡ್ ಬಂದಿದೆ ನನಗೆ. 100 ಡೇಸ್ ಮೂವಿ ಅದು. ಹಾಂ.
ಎಲ್ರಿಗೂ ನಮಸ್ಕಾರ. ಆಷಾಢ ಕಳೀತಾ ಇದೆ, ಶ್ರಾವಣ ಮಾಸ ಬರ್ತಾ ಇದೆ. ಶ್ರಾವಣ ಮಾಸ ಬಂದರೆ ನಮಗೆಲ್ಲ ಶುಭೋದಯ ಅಂತ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ನಾವು ಹೇಳ್ತೀವಿ. ಆಷಾಢ ಅನ್ನೋದು ಸೂತಕದ ಛಾಯೆ ಅಂದರೆ ಬರೀ ದೇವಸ್ಥಾನಗಳು ಪೂಜೆ ಮಾಡ್ತಿರ್ತಾರೆ, ದೇವರುಗಳ ಆಶೀರ್ವಾದ ತಗೋತಾ ಇರ್ತೀವಿ. ಅವರೆಲ್ಲ ತಗೊಂಡ್ಮೇಲೆ ಶ್ರಾವಣ ಟೈಮಲ್ಲಿ ನಮಗೆಲ್ಲ ಕೊಡ್ತಾರೆ ಅವರು. ಅದಕ್ಕೋಸ್ಕರನೇ ASA productions, ನಿಮ್ಮ ಹೆಸರು ಮುನಿಕೃಷ್ಣ. ನೋಡಿ ASA ಪ್ರೊಡಕ್ಷನ್ಸ್ನಲ್ಲಿ ಚಿತ್ರ ಕಾನೂನು ಮತ್ತು
Son of Muruga son of.
ಓಹ್, Muruga son of kanunu. So ಹೆಸರಿನ ಟೈಟ್ಲ್ ಚೆನ್ನಾಗಿದೆ. ಆ ಮುರುಗನಿಗೆ ಕಾನೂನು ಕೊಡ್ತಾ ಇದ್ದಾರೆ ಇವರು. ಯಾರು ಮುರುಗ ಅಂದರೆ ಗೊತ್ತಿಲ್ಲ, ನಾವು ನೀವೆಲ್ಲ ಪೂಜೆ ಮಾಡ್ತೇವೆ. ಈ ಟ್ರೈಲಲ್ಲಿ ನೋಡಿದೆ, ನೀವು ನೋಡಿದ್ರೆ ನಾವು ನೋಡಿದ್ವಿ. ಆ ಟ್ರೈಲರ್ನಲ್ಲಿ ನಮ್ಮ ಹೀರೋ ಸಾಹೇಬರು, ನಿರ್ಮಾಪಕರು ಮಿಂಚ್ತಾರೆ, ಚೆನ್ನಾಗಿದೆ. ಅಂದರೆ ಏನಪ್ಪ ಅಂದರೆ ಅವ್ರ ಕಲಾವಿದರಾಗ ಒಂದು ಲಕ್ಷಣಗಳು ಕಾಣ್ತಾ ಇದೆ. ಸುಮ್ಮನೆ ಕಲಾವಿದರಾಗಕ್ಕೆ ಆಗೋದು ಎಲ್ಲರೂ ಕೂಡ. ಈಗ ಹಾಗೇನಿಲ್ಲ ಇವಾಗ, ಅಲ್ವಾ ಸರ್? ಮೊದಲು ಕಲಾವಿದರಾಗಬೇಕು ತಪಸ್ಸು ಮಾಡಬೇಕಾಗಿತ್ತು, ತಪಸ್ಸಿತ್ತು. ಈಗ ತಪಸ್ಸಿಲ್ಲ, ಎಂಥದ್ದಿಲ್ಲ ಇವಾಗ. ಈಗ ನಾನು ದುಡ್ಡಿದ್ರೆ ನಾನೇ ಹೀರೋ ಆಗ್ತೀನಿ. ನಮ್ಮ ಅಪ್ಪ ನಮ್ಗೆ ದುಡ್ಡು ಮಡಗಿದ್ರೆ, ಏಯ್ ಬಡೆ ನಡೆಯ ಮಗನ, ನೀನೊಂದು ಹೀರೋ ಕೆಲಸ ಮಾಡು.
ಸೈಟ್ ಇದ್ರೆ ಹೀರೋ.
ಹಾಗೆ ಈಗ ಹಾಗಾಗಿಲ್ಲ. ಏನು ನನ್ನ ಮಟ್ಟಿಗೆ ಈ ಥರ ಕೇಳ್ಪಟ್ಟೆ, ನಮ್ಮ ಹೀರೋ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. ಮೇಲಾಗಿ ಈ ಪಿಕ್ಚರ್ಗೆ ಹಾರೈಸಿದ್ಯಾರು? ನಮ್ಮ ನಿಮ್ಮ ಎಲ್ಲರ ನಟ ಪುನೀತ್ ರಾಜ್ಕುಮಾರ್ ಅವರು ಹಾರೈಸಿದ್ದಾರೆ. ಅವರ ಆಶೀರ್ವಾದ ಫಲದಿಂದ ಸುಮಾರು ಏನೇ ಅದು ಬಿಡಬಾರ್ದು ಅಂತ ಹೇಳಿ ನಮ್ಮ ಹೀರೋ ಪಿಕ್ಚರ್ ಮುನಿಕೃಷ್ಣ ಅವರು ಪಿಕ್ಚರ್ ಹಠ ಮಾಡಿ ಪಿಕ್ಚರ್ ಮುಗಿಸಿದ್ದಾರೆ. ಈ ಟ್ರೈಲರ್ ನೋಡಿದ್ವಿ, ತುಂಬ ಚೆನ್ನಾಗಿ ಕಾಣ್ತಿತ್ತು ನನಗೆ ನಾನು ಖುಷಿ ಆಯ್ತಪ್ಪ. ಆ ಟ್ರೈಲರ್ನಲ್ಲಿ ಆ ಹೀರೋ, ನೀವಿತ್ತನೇ ಹೀರೋ, ಅವ್ರು ಹೊಡೆಯೋದು ಡಿಶುಮ್ ಡಿಶುಮ್ ಚೆನ್ನಾಗಿದೆ. ಪಿಕ್ಚರು ಕೂಡ ಹಾಗೆ ಬಂದಿರಬೇಕು ಅಂತ ನಿರ್ದೇಶಕರು ಹೇಳಿದ್ರು. ಇವಾಗ ಚೆನ್ನಾಗಿ ಮಾಡಿದ್ದೀವಿ ಸರ್ ಅಂತ. ಒಳ್ಳೇದಾಗಬೇಕು ನಮಗೂ ಆಸೆ. ನಮಗೋಸ್ಕರ ಪಿಕ್ಚರ್ ರಿಲೀಸ್ ಆದಮೇಲೂ ಸರಿ, ರಿಲೀಸ್ ಮುಂಚೆ ಆದರೂ ಸರಿ, ನಮ್ಗೆ ಪಿಕ್ಚರ್ ತೋರಿಸಿ ನಾವು ಖುಷಿ ಪಡ್ತೀವಿ. ನಿಜವಾಗ್ಲೂ ಕೂಡ ಇವತ್ತು ಒಳ್ಳೆಯ ದಿವಸ, ಆಷಾಢ ಮಾಸ ಕಳೀತಾ ಇದೆ, ಶ್ರಾವಣ ಮಾಸ ಬರ್ತಾ ಇದೆ. ಇದು ನಿಜ ನೀವೆಲ್ಲರೂ ಕೂಡ ಬಂದಿದ್ದೀರಿ. ಎಲ್ಲರೂ ಕೂಡ ಈ ಶುಭ ಸಂದರ್ಭದಲ್ಲಿ ಈ ಚಿತ್ರ ಮಾಡಿದ ನಿರ್ಮಾಪಕರಿಗೆ, ಕಲಾವಿದರಿಗೆ, ನಿರ್ದೇಶಕರಿಗೆ, ತಂತ್ರಜ್ಞರಿಗೆ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ. ಈ ಶ್ರಾವಣ ಮಾಸದಲ್ಲಿ ನಿಮಗೆಲ್ಲರೂ ಕೂಡ ಶ್ರೇಯಸ್ಸನ್ನ ಆ ಶ್ರೀನಿವಾಸ, ತಿರುಪತಿ ಶ್ರೀನಿವಾಸ, ಪಾಂಡುರಂಗ ನೋಡಿದ್ನಿ. ಪಾಂಡುರಂಗ ಹೇಳಿಲ್ಲ ಅಂತ ನೀನು ನೋಡ್ತಾ ಇದ್ದಾನೆ, ಗೊತ್ತು ನನಗೆ, ನಾನು ಹೇಳೇ ಹೇಳ್ತೀನಿ ಅಂತ. ಆ ಪಾಂಡುರಂಗ ನಿಮಗೆಲ್ಲರೂ ಕೂಡ ಆಶೀರ್ವಾದ ಮಾಡಲಿ. ಸಿನಿಮಾದಲ್ಲಿ ಪಾತ್ರ ಮಾಡಿ ನೀವು ಹೀರೋಯಿನ್ ಅಮ್ಮ, ನೀನು
ಮಮತಾ ರಾವುತ್ ಅಂತ.
ನೀನು ಹೀರೋಯಿನ್ನ? ಓಕೆ, ನನ್ನ ಹೆಸರು ಮಮತಾ. ಒಳ್ಳೆಯದಾಗಲಿ. ಅಣ್ಣಯ್ಯ, ನೀನೇನು ಪ್ರೊಡ್ಯೂಸರು?
ಅಣ್ಣ, ನಾನು ಇಲ್ಲಿ ಗೆಸ್ಟಾಗಿ ಬಂದಿದ್ದೀನಿ ಅಣ್ಣ.
ಹಾಂ, ಓ ಆರ್ಟಿಸ್ಟ ನೀನು?
ಗೆಸ್ಟಾಗಿ ಬಂದಿದ್ದೀನಿ. ಮುನಿಕೃಷ್ಣ ಫ್ರೆಂಡು.
ನಿನ್ನ ಬಾಯಲ್ಲಿ ಬೆಣ್ಣೆ ಆಯ್ತಾ? ಒಳ್ಳೆಯದಾಗಲಿ. ಮೇಲಾಗಿ ಹಿರಿಯ ಕಲಾವಿದರು ನಮ್ಮ ಉಮೇಶ್ವರು ಬಂದಿದ್ದಾರೆ. ಅವ್ರು ಬಂದರೆ ಏನೋ ಕಲಾವಿದರು ಬಂದಂಗೆ ಲೆಕ್ಕ ನಮಗೆ. ಯಾಕೆಂದರೆ ಅಂತಿಂಥ ಕಲಾವಿದರಲ್ಲ, ಮಹಾನ್ ಕಲಾವಿದರು ಉಮೇಶ್ ಅವರು. ಅವ್ರದ್ದು ಸಿನಿಮಾ ಯಾವುದು ರಾಜ್ಕುಮಾರ್ ಜೊತೆಯಲ್ಲಿ ಹಾಡ್ತಿರಲ್ಲಪ್ಪ ನೀವು, ಹಾಂ, ಬೊಂಬೆ ಆಟವಯ್ಯ, ಶ್ರುತಿ ಸೇರಿದಾಗ ಹಾಡಲ್ಲಿ ಏನು ಮೆಮೊರಿ ಮಾ, ಆ ಶ್ರುತಿ ಸೇರಿದಾಗ ಆ ರಾಜ್ಕುಮಾರ್ ಒಂದು ಹಾಡಬೇಕಾದ ಸಂದರ್ಭದಲ್ಲಿ ಇವರು ಕೂರಿಸ್ತಾರೆ, ಅದು ಎಷ್ಟು ಚೆನ್ನಾಗಿ ಅಭಿನಯ ಮಾಡ್ತಾರೆ. ಅದು ನೋಡಿ ನನಗೆ ಈಗಲೂ ಚೆನ್ನಾಗಿ ಇವ್ರು ನೋಡಿದಾಗ ಅದೇ ಜ್ಞಾಪಕ ಬರ್ತದೆ. ಹಾಗೆ ಒಳ್ಳೆ ಕಲಾವಿದರು ಬಂದಿದ್ದಾರೆ. ಮೇಲಾಗಿ ನಮ್ಮ ನಿಮ್ಮೆಲ್ಲರ ಚಲನಚಿತ್ರರಂಗದ ಅತ್ಯಂತ ರೂಪವತಿ, ಅತ್ಯಂತ ಪ್ರಬುದ್ಧ ಕಲಾವಿದೆ ನಮ್ಮ ಏನ್ರಿ ಹಿಂಗೆ ಹೇಳ್ತೀರ ನೀವು? ಪ್ರೇಮ ಅವ್ರು ಬಂದಿದ್ದಾರೆ. ಹೌದು, ಎಲ್ಲಿ ಮರೆಯೋಕ್ಕಾಗುತ್ತೆ? ಹುಡುಗಾಟನೇನ್ರಿ ಆ ಮಾಡಿ ಒಂದೊಂದು ಸಿನಿಮಾ ಕೂಡ ಏನು ಹುಡುಗಾಟನ. ನಮ್ಮ ಶಿವರಾಜ್ ಜೊತೆ ಮಾಡಿರಲಿ ಯಾವ ರೌಡಿ ಸಿನಿಮಾ ಯಾವ್ದು ಓಂ ಓಂ ಚಿತ್ರದಲ್ಲಿ ಅವ್ರು ಮಾಡಿದಂಥ ಅಭಿನಯ ನಿಜವಾಗ್ಲೂ ಕೂಡ ಜನ ಮೆಚ್ಚುವಂಥ ಕೆಲಸ ಮಾಡಿದ್ದಾರೆ. ಇವರೆಲ್ಲ ಏನು ಸುಮ್ಮನೆ ಕಲೆಗೋಸ್ಕರನೇ ಹುಟ್ಟಿದವರು, ಕಲೆಗೋಸ್ಕರನೇ ಬಂದವರು, ಕಲೆಗೋಸ್ಕರ ಬದುಕಿರೋರು ಅವರು. ಈಗ ಸುಮ್ಮನೆ ಬಂದಾಗ ಅಲ್ಲ. ಯಾಕಂತಂದರೆ ಅವರುಗಳೆಲ್ಲ ಒಂದು ಸಿನಿಮಾ ಈಗಿನ ಬರೋ ಹೀರೋಯಿನ್ನು ಹೀರೋಗಳೆಲ್ಲ ಒಂದು ಸಿನಿಮಾ ಮಾಡಿದ್ರೆ ನೆಕ್ಸ್ಟ್ ಹುಡುಕ್ಬೇಕು, ಯಾರಪ್ಪ ಅದು, ಏನು ಏತಪ್ಪ ಅಂತ. ಅಲ್ಲೇನಮ್ಮ, ನೀನು ಹಾಗಾಗ್ಬೇಡ, ಚೆನ್ನಾಗಿ ಆಗೋ ನೀನು. ಹಾಗೆ ಇಂಥ ಕಲಾವಿದರೆಲ್ಲ ಕರೆಸಿದಿರಿ. ನಮ್ಮ ಉಮೇಶ್ ಅವರು, ಮೇಲಾಗಿ ನಮ್ಮ ಮಹದೇವ್ ಬಣಕಾರ್ ಅವರು, ತುಂಬ ನಿರ್ಮಾಪಕ ಸಂಘದ ಅಧ್ಯಕ್ಷರು, ಹೊಸ ಬಿಲ್ಡಿಂಗ್ ಕಟ್ಟಿದ್ದಾರೆ, ಜೊತೆಗೆ ಕಲಾವಿದರು ಹೋಗಿದ್ದಾರೆ. ಪ್ರೊಡ್ಯೂಸರ್ ಅಸೋಸಿಯೇಷನ್ಗೆ ಅಧ್ಯಕ್ಷರು, ಒಳ್ಳೆ ಕಲಾವಿದರು, ಸಿನಿಮಾದಲ್ಲಿ ಕೂಡ ಪಾತ್ರ ಕೂಡ ಮಾಡ್ತಾರೆ. ಯಾವಾಗ ನಗುಮುಖದ ಸಿಂಗಾರ ಪುರುಷ ಅಂತ. ಏನು ಸಣ್ಣ ತಪ್ಪ ಸರ್ ಹೇಳಿದ್ದು ಅಲ್ವಾ ಸರ್? ಹಾಗೆ ನೀವೆಲ್ಲರೂ ಕೂಡ ಇವತ್ತೆಲ್ಲ ಸೇರಿ ಚಿತ್ರರಂಗದ ಎಲ್ಲ ನಿರ್ಮಾಪಕರು, ನಿರ್ದೇಶಕರು, ಜೊತೆಗೆ ಆಕ್ಟ್ ಮಾಡಿದಂಥ ಎಲ್ಲ ಕಲಾವಿದರು ಕೂಡ ಬಂದಿದ್ದಾರೆ. ಅವರೆಲ್ಲರೂ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ಇವತ್ತು ನಮ್ಮನ್ನೆಲ್ಲ ಕರೆಸಿ ಈ ಸಂತೋಷ ಸಮಾರಂಭದಲ್ಲಿ ನಾವು ಕೂಡ ಭಾಗಿಯಾಗೋದಕ್ಕೆ ಕಾರಣಕರ್ತರಾದಂಥ ನಿರ್ಮಾಪಕರಿಗೆ, ಕಲಾವಿದರಿಗೆ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ. ನಿಮ್ಮ ಪ್ರೀತಿಯ ಮುರುಘ ಇನ್ನೊಂದು ಸಿನಿಮಾ ಎತ್ಕೊಂಡು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಮೊದಲನೇದಾಗಿ ನಮ್ಮ ಪ್ರೆಸ್ಸು ಮೀಡಿಯಾದವ್ರಿಗೆ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರಿದ್ರೇ ನಮ್ಮಂಥ ಕಲಾವಿದರು, ಪುಟ್ಟ ಕಲಾವಿದರು ಮನೆ ಮನೆ ಸೇರೋದಕ್ಕೆ ಒಂದು ಅವಕಾಶ. ಅವ್ರಿಗೆಲ್ಲ ಚಿರಋಣಿಯಾಗಿರ್ತೀನಿ, thanks ಹೇಳೋಕ್ಕೆ ಇಷ್ಟಪಡ್ತೀನಿ. kode muruga ಸಿನಿಮಾ ಆಯಿತು, ಈಗ Muruga son of kanunu ಅಂತೇಳಿ ಸಿನಿಮಾ ಎತ್ಕೊಂಡು ಬರ್ತಾಯಿದ್ದೀನಿ. ಈ ಸಿನಿಮಾ ಮಾಡೋ ಕಾರಣ ಏನಂದರೆ, ಆ ಟೈಮಲ್ಲಿ ನನ್ನ ಹತ್ರ ಸ್ವಲ್ಪ ದುಡ್ಡಿತ್ತು, ಮಾಡೋಣ ಅಂತೇಳಿ ಛಲಪಟ್ಟು kode muruga ಆದಮೇಲೆ Muruga son of kanunu ಮಾಡೋಣ ಅಂತೇಳಿ ಈ ಮೂವಿನ ಸ್ಟಾರ್ಟ್ ಮಾಡಿದೆ. ಈ ಮೂವಿನ ಸ್ಟಾರ್ಟ್ ಮಾಡಿದ ತಕ್ಷಣ ಏನಾಯ್ತಂದರೆ, ಲಾಕ್ಡೌನ್ ಅದು ಇದು ಕೊರೋನಾ ಅವೆಲ್ಲ ಇದಾಯಿತು. ಜೇಮ್ಸ್ ಸಿನಿಮಾ ನಡೀತಾ ಇತ್ತು. ನನ್ನ ದೇವರು ಅಪ್ಪು ಬಾಸ್ ಹತ್ರ ಹೋಗಿ, ಈ ಸಿನಿಮಾ ಟೈಟಲ್ ಲಾಂಚ್ ಮಾಡಿದೆ. ಈ ಟೈಟಲ್ ಲಾಂಚ್ ಮಾಡಿದ್ದು ಅಪ್ಪು ಅಣ್ಣ ಅಂದೇಳಿ. ಲಾಸ್ಟ್ಗೆ ಈ ಸಿನಿಮಾ ಟೇಕ್ ಓವರ್ ಆಗಿರಲಿಲ್ಲ, ಸ್ವಲ್ಪ ದಿನ ನಿಂತೋಯ್ತು. ಇಲ್ಲ ಬಿಡಬೇಡ್ದಂತೇಳಿ ನನ್ನ ಮನೆ ಮಾರಿ ಈ ಸಿನಿಮಾ ಫಿನಿಶ್ ಮಾಡಿದ್ದೀನಿ. ಈ ಸಿನಿಮಾ ರಿಲೀಸ್ ಗಂಟ ತಂದಿದ್ದೀನಿ. ಅವ್ರ ಆಶೀರ್ವಾದ ಸದಾ ನನ್ನಲ್ಲಿ ಇದೆ ಅಂತ ಹೇಳ್ಕೊಂಡು ಈ ಸಿನಿಮಾನ ನಿಮ್ಮ ಮುಂದೆ ತೊಗೊಂಡು ಬರೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ.
ಸರ್, ಫಿಲಮ್ ಚಿತ್ರ ಸ್ಟೋರಿ.
ಸಿನಿಮಾ ಸ್ಟೋರಿ ಬಂದು ಮಾಸ್ ಇದೆ, 6 ಫೈಟ್ ಇದೆ ಸಿನಿಮಾದಲ್ಲಿ, 6 ಫೈಟ್ ಇದೆ, 4 ಸಾಂಗ್ ಇದೆ, ಮದರ್ ಸೆಂಟಿಮೆಂಟ್ ಇದೆ, ಮತ್ತು ಕಾಮಿಡಿ ಇದೆ. ಮಜಾ ಬರ್ದವರು ಒಂದು 5 ಜನ ಮಾಡಿದ್ದಾರೆ. ಚಂದ್ರಪ್ರಭಾ, ಕಾರ್ತಿಕ, ಪಾಟೀಲ, ಗೊಬ್ರ, ಶಿವ್ ಅವರು ಮಾಡಿದ್ದಾರೆ. ಆಮೇಲೆ ತಿಲ್ಲರ್ ಮಂಜು ಸರ್ ಆಕ್ಟ್ ಮಾಡಿದ್ದಾರೆ, 3 ಫೈಟ್ ಮಾಡಿದ್ದಾರೆ. ಕೌ ವೆಂಕಟೇಶ್ ಮಾಸ್ಟರ್ 3 ಫೈಟ್ ಮಾಡಿದ್ದಾರೆ, ಅವರು ಆಕ್ಟ್ ಮಾಡಿದ್ದಾರೆ. ಶೋಭರಾ ಸರ್ ವಿಲನ್ ಆಗಿ ಮಾಡಿದ್ದಾರೆ. ವಿನಯ್ ಪ್ರಸಾದ್ ಮತ್ತು ರಮೇಶ್ ಭಟ್ ಸಾರು, ಉಮೇಶ್ ಸಾರು, ಹಲವಾರು ಕಲಾವಿದರುಗಳು ಇದರಲ್ಲಿದ್ದಾರೆ. ಆಮೇಲೆ ಸಿಂಗರ್ ನಮ್ಮ ಸಮಿತಾ ಮಲ್ನಾಡು, ಶಶಾಂಕ್ ಶೇಷ್ಗಿರವರು, ಮೆಹಬೂಬ್ ಸಾಬ್ ಅವರು, ಇವರೆಲ್ಲ ಆಡಿದ್ದಾರೆ. ಒಳ್ಳೆ entertainment ಸಿನಿಮಾ, ನೀವು ಖುಷಿ ಪಡ್ತೀರ ಅಂತ ನಾನು ನಂಬ್ತಾ ಇದ್ದೀನಿ.
ಸರ್, ಲಾಸ್ಟು ಮುರುಗ, ಇವಾಗೂ ಮುರುಗ, ಏನು ಸರ್?
ಈ ಮುರುಘನ ಕತೆ ತುಂಬ ಇದೆ. ಅದು ಹೇಳ್ಬೇಕಂದ್ರೆ ನೀವು ಒಂದೊಂದು ಹಾಫ್ ಆನ್ ಅವರ್ ನಿಮ್ಮ ಚಾನಲ್ ನಾನು ಅವಕಾಶ ಮಾಡಿಕೊಡ್ಬೇಕು.
ಸರ್, ಒಂದು ನಿಮಿಷ, ಒಂದು ನಿಮಿಷ.